ನಮ್ಮ ತಂಗ್ಯವ್ವ ಅಣ್ಣ ನೀ ಹೊರಗೆ ಹೋಗಿ ಬರುವ ಹೊತ್ನ್ಯಾಗ ನನಗೆ ಎರಡು ಕಿವಿಗೆ ಜುಮ್ಕಿ ತುಂಬ, ಕೊಳ್ಳಗೊಂದು ಸರ ತುಂಬ ಆತಿ. ಇವತ್ತು ಮುಂಜಾನೆದಿಂದ ಸಾಯಂಕಾಲವರೆಗೆ ದುಡಿದ್ರು ಹತ್ತು ರೂಪಾಯಿ ಸಿಕ್ಕಿಲ್ಲ. ನಮ್ಮ ತಂಗಿಯವ್ಗೆ ಏನು ತಗೊಂಡು ಹೋಗ್ಲಿ? ಆಯ್ತು ತಂಗ್ಯವ್ವ, ನಾಳೆಗೊಂದಿನ ಕೆಲಸ ಮಾಡಿದ್ರು ಚಿಂತಿಲ್ಲ, ನೀ ಬೇಡದಂತೆ ನಿನಗೆರಡು ಕಿವ್ಯಾಗ ಜುಮ್ಕಿ ತಗೊಂಡು ಬರ್ತೀನಿ ಅವ್ವ, ತಗೊಂಡ್ಬರ್ತೀನಿ. ನಮ್ಮ ತಂಗಿ ಆಸೆ ಪಟ್ಟು ಕೇಳ್ಯಾಳ, ಅಣ್ಣ ಎರಡು ಕಿವ್ಯಾಗ ಜುಮ್ಕಿ ಕೊಡು. ಇವೇ ನನ್ನ ತಂಗಿ ಕೇಳಿದ್ದು. ನನ್ನ ತಂಗಿ ಇವು ಕಿವ್ಯಾಗ ಹಾಕೊಂಡ್ಲಪ್ಪ ಅಂದ್ರೆ ಮುದ್ದಾದ ಗೊಂಬೆ ಕಂದಂಗೆ ಆದರೂ ನನ್ನ ತಂಗಿದು ಇನ್ನೂ ಉಂಡಾಡು ವಯಸ್ಸು. ನಾನೇ ಗಡ್ಬಡ ಮಾಡಿ ನನ್ನ ತಂಗಿಲ್ಲ ಕೊರಗಿ ನುಗ್ಸಾಗಾಯ್ತು. ಇರ್ಲಿ ತಂಗ್ಯವ್ವ, ಬೇಯ್ಬೇಡ, ನಿಮ್ಮ ಅಲ್ಲ ಮಾಡಿದ ತಪ್ಪ ಕ್ಷಮಿಸವ್ವ. ಅಯ್ಯಪ್ಪ, ಇರಲಿ. ನನ್ನ ತಂಗಿ ಗೊಂಬಿ ಬೇಡ, ಖಾಲಿ ಒಂದು ಗೊಂಬಿ, ವಯಸ್ಸಾಗ್ಯದ. ಅಕ್ಕಿನ ಬಾರಿಗೆ ಅವರು ಇನ್ನೂ ಕಾಲೇಜಕ್ಕೆ ಹೋಗಿ ಯಾವುದು ಕೆಲಸ ಇಲ್ಲ ರೀ. ಓಣಿ ಒಳಗೆ ಅವರೆಲ್ಲ ಆಡುದು ನೋಡಿದ್ರೆ ನಾನು ಹೊಟ್ಟೆ ಖಾರ ಕಲಿಸಾಗಕ್ಕದ. ಜಗತ್ತಿನಾಗ ನನ್ನ ತಂಗಿಗೆ ಬಂದಂಥ ಕಷ್ಟ ಇಲ್ಲಿ ಯಾವ ಹೆಣ್ಣಿಗೂ ಬರಬಾರ್ದು. ಏ ಯಮನೂರೈತ ನಮಗಾಗೆ ಕಾಯ್ಕೊಂಡು ಕೂತಿದ್ದೆಲ್ಲಪ್ಪ. ನನಗೂ ಕೊಡು, ನನಗೂ ಕೊಡು ತ್ರಾಸ, ನನ್ನ ತಂಗಿಗೆ ಕೊಡುವನಪ್ಪ. ಇಲ್ಲಿ ತಂಗ್ಯವ್ವ, ಬರ್ತೀನಿ. ಯಾರ್ಯಾರೋ ಬಂಗಾರ ಅಂಗಡಿ ಹೋಗಿ ಚಿನ್ನ ಅದು ಕೊಡಿಸ್ತಾರ, ನನಗೆ ಸಾಮಾನ್ಯವಾಗಿ ವಸ್ತು ನನ್ನ ತಂಗಿ ಕೊಡಿಸೋದಾಗೋಲ್ಲ ಅಂದ್ರೆ ನನ್ನಂಥ ನತದೃಷ್ಟ ಈ ಪ್ರಪಂಚದಾಗ ಯಾರೂ ಇಲ್ಲ. ಆಯ್ತು ತಂಗಿ, ಬರ್ತೀನಿ.
ಆ ಬಿಸಿಲ. ಅಕ್ಕ ಅಕ್ಕ, ನಾನೇ ಅಕ್ಕ ನಿಮ್ ಮುದ್ದಿನ ತಮ್ಮ, ಬಾಯ್ಲ್ ಹೊರಗ.
ಯಾರು? ಯಾಕೋ ಹೇಳ್ದ ಕೇಳ್ದನ ಬಂದಿಲ್ಲ? ಬಾ ಒಳಗ್, ಹೊರಗೆ ಯಾಕೆ ನಿಂತೀಯ? ಏ ನಮ್ ತಮ್ಮ ಬಂದ, ನೀರ್ ಕೊಡೋಗ. ನೀರ್ ಕೊಡ್, ಜಲ್ದಿ ಬಾ.
ಬಾರ್ ಬಾ ರಾಜು, ಬಾಳ್ ದಿನಕ್ಕ ಬಂದಿಲ್ಲ, ಏನ್ ಮಜ್ಜಿ ತಂದಿಪ್ಪ
ತೋಡಿ ಏನ್ ಇಲ್ತು ಅಕ್ಕ?
ಹೇಳ.
ಆಕಿ ಇನ್ನೇ ನಿಮ್ಮ ಮನ್ಯಾಗ ಕೆಲಸಕ್ಕೆ ನೀರ್ ಕೊಡಾಕ್ ಬಂದ್ಲಲ್ಲ, ಆಕಿ ಏನ್ ಸೊಕ್ಕ ಏನ್ ಅಹಂಕಾರ,
ಹಾ, ಯಾರ ಕೆಲಸದಾಳ?
ನೀನ್ ನಂಗೆ ನೀರ್ ಕೊಡಾಕ್ ಬಂದಲ್ಲ ಹೊರಗ.
ಯಪ್ಪೋ, ಆಕೆ ಕೆಲಸದಾಳ ಅಲ್ಲ, ನಿಮ್ ಮಾಮನ ತಂಗಿ ಆಕಿ.
ಮತ್ ಯಾರು? ಆ ಮಾಮ ತಂಗ್ಯ ಅಲ್ಲ, ನೀರ ಕೈಯಾಗ ಕೊಡ್ಬಿಟ್ಟು ಹಿಂಗ ಇಕ್ಕಿರ್ಸ್ಬಿಟ್ಲು ತಳಗೆಲ್ಲ.
ಹಾ, ಗಂಡನ ಬಿಟ್ಟು ಇಲ್ಲೇ ಬಂದ್ ಬಿದ್ದ. ಸೊಕ್ಕ ಬಾಳ ತೆಕಿದ.
ಹೌದಾ? ಆದ್ರೂ ಭಾಳ ಸ್ವೀಟ್ ನೋಡಕ್.
ಸ್ವೀಟ್ ತಿನ್ಬೇಕ ಅನ್ಸಾವತ್ತೇನ?
ಏ ಹಂಗಲ್ಲ, ನೋಡಿದೆ ನಾ ಸುಮ್ಮ ನಿನಗೆ ಹೇಳಿದೆ ನಾ.
ಹ್ಮ್, ಹೋಗ್ ಮ್ಯಾಲ ಫ್ರೆಶ್ ಮಾಡೋಗ್,
ಆಯ್ತು, ಮಾಮ ಇಲ್ವೇನ?
ಹೊರಗ್ ಹೋಗನ್ ಬರ್ತಾನ, ಹೋಗ್ ಮ್ಯಾಲ.
ಬರಾನ್ ಹೇಳು.
ಹಾ, ಏನಾರ ಪ್ಲಾನ್ ಮಾಡ್ಬೇಕು. ಪವಿತ್ರ, ಪವಿತ್ರ ಬಾಯಿಲೆ.
ಹಾ ರೀ. ಹಾ
ನನ್ನ ತಮ್ಮ ಬಂದಾನ, ಬಾಳ ದಿನಕ್ ಬಂದಾನ. ಅವಂಗ ಬೇಕ ಬ್ಯಾಡ ಅನ್ನೋದ ಕೊಟ್ಟ ಬಾ, ಹಂಗ ಹಾಸ್ಕಿ ಮಾಡಿ ಬಾ,
ಆಯ್ತ್ರಿ.
ಹೆಂಗ ಹೋಗ್ಬೇಡ. ಹಂಗ ಹಳ್ಳಿಯವ್ರಂದ್ರ ಅಲರ್ಜಿ ಬಾಳ. ನಾ ಇದ್ದಂಗ ನಮ್ ತಮ್ಮ ಅದಾನ. ಹಿಂಗ ಹೋದ್ರ ನೀನ ಮಾರಿ ಸುದ್ಕೆ ನೋಡಂಗಿಲ್ಲ ಅವ. ನೀ ಕೊಟ್ಟಿದ್ ನೀರೆಲ್ಲ ಟಚ್ಚು ಮಾಡಂಗಿಲ್ಲ. ಏನ ಈ ತರ ಆಗ್ಬೇಡ. ಚಂದಂಗಿ ಜೀನ್ಸ್ ಟೀ ಶರ್ಟ್ ಹಾಕೊಂಡು ಫಸ್ಟ್ ಕ್ಲಾಸ್ ಹೋಗ್ಬಾ ಮ್ಯಾಲ ಹೋಗೋಣ. ಹ್ಮ್, ನಾ ಹೇಳ್ದಂಗ ಕೇಳ್ಕೊಂಡ ಬಿದ್ದಿರ್ಬೇಕಿಕ್ಕಿ. ನನ್ನ ತಮ್ಮ ಬಾಳ ದಿನಕ್ ಬಂದಾನ, ಬೇಕು ಬ್ಯಾಡ ಅನ್ನೋದ ನಾನ ಕೇಳ್ಬೇಕ ಅವಂಗ. ಅವ್ ಹೇಳೋಕ್ಕಿಂತ ಮುಂಚೆ ಅವನ ಮನಸ್ಸ ನಾನ ಅರ್ಥ ಮಾಡ್ಕೋಬೇಕ. ತಮ್ಮ ತಿನ್ನಲ್ಲ ತಿನ್ನ, ನಿನ್ನ ಆಸೆ ಪಟ್ಟಂಗ ನಾ ಕೆಲ್ಸ ಮಾಡ್ತಾನ. ಆ ಮಾವಿನ ಹಣ್ಣ ಯಾರು ಇನ್ನೂತನ ಟಚ್ ಮಾಡಿಲ್ಲ, ಹುಳಿ ಐತಂತ ಹಂಗ ಬಿಟ್ಟಾರ. ಮಾವಿನ ಹಣ್ಣ ತಿಂದ ಟೇಸ್ಟ್ ಮಾಡ, ಅವಾಗ ಗೊತ್ತಾಗ್ತೈತಿ ಮಾವಿನ ಹಣ್ಣ ಟೇಸ್ಟ್ ಏನ್ ಅನ್ನೋದ. ನಿಂದ್ರ ಒಂದ್ ನಿಮಿಷ, ಮ್ಯಾಲ್ ಹೋಗಿ ಏನಾರ ನಂಟೆ ಜಲ್ದಿ ಬರಾಕ್ ಹೋಗ್ಬೇಡ. ಸ್ವಲ್ಪ ಅವಂಗೇನ್ ಬೇಕಾ ಬೇಡ ಕೇಳಿ ಒಂದ್ ಐದ್ ನಿಮಿಷ ಕೊಡ್ರ. ನಿನ್ ಭಾಷೆ ಅವಂಗ ಅರ್ಥ ಆಗಂಗಿಲ್ಲ, ಅವನ್ ಭಾಷೆದಾಗ ನೀ ಹೋಗ, ಅರ್ಥ ಆಯ್ತೇನ? ಹ ಅಂತೂ ಕುರಿ ಹಳ್ಳಕ್ಕೆ ಬಿದ್ದಂಗ ಆತ. ಬಾಳ ಮಿರ್ಚಿದ್ಲು ಮೊದಲ, ಈಗ ನಾ ಹೇಳ್ದಂಗ ಕೇಳ್ಕೊಂಡ್ ಬಿದ್ದಿರ್ಬೇಕು.
ಅಣ್ಣ,
ಏನ್ ಸೌಂಡ್ ಇದ?
ಅಣ್ಣ, ಅಣ್ಣ, ವೈನಿ,
ತಂಗಿ ಯಾಕ ಒದರ್ದಂಗಾಯ್ತು, ತೀರ್ದಂಗಾಯ್ತು ತಂಗಿ. ಯಾಕೆ ತಂಗಿ,
ನಾ ಏನಂತ ಹೇಳಿ ಅಣ್ಣ?
ಯಾಕವ್ವ ಏನಾಯ್ತು?
ಗಂಡನ್ ಮನ್ಯಾಗ ಜೀವನ ಚಲೋ ಇಲ್ಲ ಅಂತ ಇಲ್ ಬಂದ್ರ ಇಲ್ಲೇ ನನ್ ವೈನಿ ಕೂತಿ ಜೀವನ ಹಾಳ್ ಮಾಡಕತ್ತಾಳಣ್ಣ.
ಯಾಕವ್ವ ಅಂತದೇನಾಯ್ತು ವಿಷಯ? ಹೇಳ ತಂಗಿ, ಹೇಳು ಹೇಳ ತಂಗಿ, ಹೇಳು. ಅಂತ ಏನಾಯ್ತು ಹೇಳವ್ವ, ಏನು ಹೊಡಲ್ಲ ಹೇಳ ತಂಗಮ್ಮ, ಹೇಳು ತಂಗಿ.
ಹಾ, ಅಂತದೇನಾಗೈತೆ ಅಂತ ಅಷ್ಟು ಅನ್ಸಾಕತ್ತೀರಿ?
ಏನೇ ತಡ್ಕೋ, ಏನೆಂಬುದು ಬಾಯಿ ಬಿಟ್ಟು ಹೇಳ್ತಾಳ, ತಡ್ಕೋ.
ಹ
ಈ ರೀತಿ ಬೆದರಿಸಿದರ ಆ ಕೂಸಿನ ಏನಂತ ಹೇಳ್ಬೇಕು? ನೋಡ್ ತಂಗಿ, ನೀ ಯಾವುದಕ್ಕೂ ಭಯ ಪಡದೆ, ಯಾವುದಕ್ಕೂ ಅಂಜಬೇಡ. ನೋಡ್ ತಂಗಿ, ನೀ ಸತ್ಯವಾಗಿ ಹೇಳಿಕಂದ್ರ ನಿನ್ನ ಪಾಯ ಸಾಧ್ಯ ಹೇಳ್ತೀನಿ. ಅದು ಏನಾಗಿದೆ ಹೇಳ್ ತಂಗಿ.
ರೀ, ಅಟ್ಟಾಗ ಬಡ್ಕೊಂಡ್ ಹೊಯ್ಕೊಳಕತ್ತೀರಿ. ಮನ್ಯಾಗ ಯಾರ ನಿಗರ್ಯಾರ ಏನ್ ಸತ್ತಾರ ಏನಾಕಿ ಗುಡ್ಡ ಹೋತೇನ ಕಳಶಾತೆ
ಏನಾಯ್ತು ಏನಾಯ್ತು ತಂಗಿ? ಬಾಯಿ ಬಿಟ್ಟು ಹೇಳದಂತ ಅಂತ ವಿಷಯ ಏನವ್ವ? ಹೇಳಿ, ನೀ ಒಳಗೆ ನಡಿ, ನಿನ್ನ ನೋಡಿ ಅಂದಕತ್ತೈತಿ ಆ ನನ್ನ ಕೂಸ.
ರೀ. ಯಾಕೋ ಬರ್ಬರ್ತಾ ತಂಗಿ ಮೇಲೆ ಜಾಸ್ತಿನ ಪ್ರೀತಿ ಆಗತೈತಿ, ವಿಚಾರ ಮಾಡಿ ಮಾತಾಡ್ರಿ.
ಆಯ್ತು ಹೇಳ ತಂಗಮ್ಮ, ಹೇಳು. ಹೇಳಿ, ನೀವೇನ ಬಾಯಿ ಬಿಡು, ಏನಾಯ್ತು ಅನ್ನೋದು ನೀ ಏನ ಹೇಳು.
ಹೇ, ಏನಾಯ್ತ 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 ಚಂದನ ಇದನಲ್ಲ ನಿಮ್ ಹಳ್ಳಿಯವ್ರಿಗೆ ಮಾತು ಬರಂಗಿಲ್ಲ. ಅಂದಂಗ ಏನ್ ತಂದಿ? ಅದ ಏನದ
ಏನೂ ಇಲ್ಲ,
ಏನದ?
ಬುತ್ತಿ ಉಳಿದಿತ್ತು ಹೊರ ಕಟ್ಕೊಂಡ್ ಬಂದೀನಿ ನಿನಗಾಗ್ಲಾರ್ಕ.
ಓ, ಉದತಿ ನೋಡನ್ ಕೊಡು, ಕೊಡ ಕೊಡ ಅಂತ ಹೇಳತ್ನಿಲ್ಲ.
ಇಲ್ಲ, ಅದನ್ನ ನೋಡಬಾರ್ದು. ಅಯ್ಯೋ
ಏನೋ ಸೌಂಡ ಬರಕತ್ತೈತಿ.
ನಾನು ತಂಗಿಯನ್ನು ಸೇರ್ಕೊಂಡಿನಿ, ಅವಕ್ಕೂ ನಾನು ಕರೆದಿಟ್ಟಾರೆಂದು.
ಅಲ್ಲ, ಹೆಂಡತಿ ಮನ್ಯಾಗ ಅದಾಳೋ ಇಲ್ಲೋ ಅನ್ನೋದು ಕಬರಿಲ್ಲ ನಿನಗ. ಜಾತ್ರಿ ಬಂದ ನಾಲ್ಕ್ ದಿನ ಆತ, ಒಂದ್ ದಿನ ಜಾತ್ರಿ ಒಳಗ್ ಕರ್ಕೊಂಡ್ ಹೋಗಿಲ್ಲ ನನಗ. ಒಂದ್ ದಿನ ದೇವ್ರ ನಮಸ್ಕಾರ ಮಾಡಿ ಏನ ಕೇಳಿಲ್ಲ. ಇವತ್ತು ಜಾತ್ರೆಯಾಗ ಹೋಗಿ ಬಳಿ ಕಿಲುಕು ಜುಮುಕಿ ನಿನ್ನ ತಂಗಿನೇನ ಸೋಮ ಮಾಡಕ್ ಹಚ್ಚವದ್ ಏನ ಮತ್ತ?
ಅಲ್ಲದೆ ತವ್ರ ಮನೆಗೆ ಬಂದ ನಾನು ತಂಗಿ ಒಂದು ಸೀರೆ ಕೇಳ್ಯಾಳು, ಒಂದು ಬಂಗಾರ ಕೇಳ್ಯಾಳು, ಏಕೋ ಚಿತ್ತ ಬಜಾರ್ದಾಗ ಮಾರುವಂತ ಜುಮ್ಕಿ ತಂದು ಕೊಟ್ರ ಅವಕ್ಕೂ ನೀ ಕಸ್ಕೊಂಡಲ್ಲಿ.
ಏಯ್, ನಿನ್ನ ಮಾತು ಕೇಳುವತ್ತ ಪುರ್ಸತಿ ನನಗಿಲ್ಲ, ಪೇಷನ್ಸು ನನಗಿಲ್ಲ. ಇವೆಲ್ಲ ಇದ್ರನ ಏ ಬಿಕಾರಿ ಬಂದ ನನ್ನ ಗಂಡನ ನನ್ನಿಂದ ದೂರ ಮಾಡಕತ್ತಿ. ನಿನ್ನಂತಕಿ ಮನ್ಯಾಗಿದ್ರೇನ ಸತ್ರ ಏನ? ಇವೆಲ್ಲ ಬೇಕ.
ಪಾಪಿ, ನನ್ನ ತಂಗಿ ಕಣ್ಣು ಮುತ್ತಾಯ್ತದ ಬಳಿ ಕಿವಿಯನ್ನು ಜುಮುಕಿ ಮುಖಂಡ ಕಾಲಿಲೆ ಬದಿತೀಯಾ? ಏನೇ ನೀನು ಹೆಣ್ಣಲ್ಲ ಕಣೇ, ಹೆಣ್ಣಲ್ಲ.
ಏ ಚಂದಾಗೆ ಮಾತಾಡ್ರಿ, ಯಾಕೋ ಬಾರೆ ಸಲ್ಗಿ ಕೊಡಂತ ಬಾರೇನ ಮಾತಾಡತ್ತಿ. ನೀವಂದ ಬಡ ಅಧಿಕಾರಿ ಅಂತ ತಿಳ್ಕೊಂಡ ಮಾತಾಡ. ನಾ ಏನ ನನ್ನ ಅಂತಸ್ತೇನ?
ಶ್ರೀಮಂತಿ ಒಳಗ ಬಡ ಬಿಕಾರಿ ಆದರೂ ಹೆಂಡತಿ ಕೈಯನ್ನು ಗುಮಸ್ತಾಗಿ ಬಿಕಾರಿ ಎಂಬುದು ಎಂದೋ ಆಗಿ ಹೋಗಿದೆ. ಯಾವಾಗ ನನ್ನ ತಂಗಿ ಕಣ್ಣಾಗ ನೀರು ಹಾಕಿ ಅಂದ್ರ, ಹೆಣ್ಣು ಕೊಟ್ಟು ಇನ್ನೊಂದು ಹೆಣ್ಣಿಗೆ ವೈರಿಯಾಗಿ ಅಂದ್ರ ಹೆಣ್ಣಲ್ಲ ಕಣಿ ನೀನು, ಹೆಣ್ಣಲ್ಲ.
ರೀ ವಿಚಾರ ಮಾಡಿ ಮಾತಾಡ್ರಿ. ಯಾಕೋ ಬರ್ಬರ್ತಾ ಅನ್ಯಾಲಿಗೆ ಉದ್ದ ಬರಾಕತೈತೆ. ನಾ ಹೇಳುದು ಸ್ವಲ್ಪ ಗಮನ ಕೊಟ್ಟು ಕೇಳ. ಈ ಮನ್ಯಾಗ ಅಕ್ಕಿ ಇರ್ಬೇಕ ಇಲ್ಲ ನಾ ಇರ್ಬೇಕ. ಒಂದ್ ವೇಳೆ ಅಕ್ಕಿನ ಇರ್ಬೇಕಂದ್ರ ಈ ಮನ್ಯಾಗ ನಿನಗೂ ಜಾಗಿಲ್ಲ, ನಿನ್ನ ಪ್ರೀತಿಯ ತಂಗಿಗೂ ಜಾಗಿಲ್ಲ. ವಿಚಾರ ಮಾಡಿ ಹೆಂಡತಿ ಬೇಕೋ ಇಲ್ಲ ತಂಗಿ ಬೇಕೋ ವಿಚಾರ ಮಾಡಿ ಹೇಳ.
ನನಗೆ ನನಗೆ ಜೀವನದಾಗ ಹೆಂಡತಿ ಬೇಕು, ತಂಗಿ ಬೇಕು, ಆಯ್ಕೆ ಮಾಡ್ಕೊಳಕ್ ಕೊಟ್ಯಾ? ಜೀವನ ಸಂಗಾತಿ ಒಡ ಹುಟ್ಟಿದ ತಂಗಿ, ಇದರಲ್ಲಿ ಯಾವುದು ಆಯ್ಕೊಳ್ಳದೆ ಯಾವುದು ಬಿಡ್ಲಿ? ಲೇ ಪರಮಾತ್ಮ, ನನಗಾಗ ಹಿತ್ತಾಗಿದೆ ಎಂದು ತಂದಿದ್ಯ. ಏನು ಇಂದಿನ ರಾಯ ಬಂದು ನನ್ನ ಜೀವನ ಸಂಗಾತಿಯಾಗಿ ಕೈ ಹಿಡಿದು ತನ್ನ ಶ್ರೀಮಂತಿಕೆಯ ಸೊಕ್ಕಿನಲ್ಲಿ ಮೆರೆಯುತ್ತಿರುವ ಹೇಮತಿಯೇ ಬೇಕು. ನಮ್ಮವರ ಹಟ್ಟಿಯಲ್ಲಿ ನನ್ನ ಹಿಂದೆ ಬೆನ್ನು ಚಪ್ಪರಿಸಿ ಹುಟ್ಟಿದಂತ ಒಡ ಹುಟ್ಟಿದ ತಂಗಿ ಬೇಕು.
ರೀ, ಬಣ್ಣದ ಮಾತು ಕೇಳಾಕ ನಿನ್ನ ಕಣ್ಣೀರ್ ವರ್ಸಾಕ ನಾ ಏನ ಕರ್ಣೆ ತೋರ್ತ್ನಂತ ಅನ್ಕೊಳಕ್ ಹೋಗ್ಬೇಡ. ಏನ ಹೇ, ನಿನ್ನಿಂದ ನನ್ನ ಗಂಡ ಏ ಅನ್ನೋ ಹಂಗ ಮಾಡಿದ್ದಿ. ಮನಿ ಬಿಟ್ಟ ಮೊದಲ ತೊಳಗಿಲ್ಲಿಗ
ಹೋಗ್ತೇವ್ ಕಣೇ, ಹೋಗ್ತೇವಿ
ರೀ, ವಿಚಾರ ಮಾಡಿ ಮಾತಾಡ್ರಿ.
ಹೋಗ್ತೇವಿ. ನಿನಗೊಂದು ದೊಡ್ಡ ನಮಸ್ಕಾರ ತಂಗಿ. ನಡೆಯವ್ವ,
ವಿಚಾರ ಮಾಡಿ ಮನಿ ಹೊಸ್ಲ ದಾಟ. ಒಂದ್ ಸತಿ ಈ ಮನಿ ಹೊಸ್ಲ ದಾಟಿದಿ, ನಿನ್ನ ಹೆಣಕ್ಕ ನೆನ ಸುದ್ಕೆ ಬೀಳ್ಬಾರ್ದ, ಆ ಲೆವೆಲ್ಕ್ ಹೋಗ್ತಿ ನೋಡ.
ಅಣ್ಣ
ನಾನು ನಮ್ಮ ತಂಗಿ. ಏನ್ ತಂಗಿಯವ್ವ?
ಬ್ಯಾಡಣ್ಣ, ನೀ ಅತ್ತೆ ಜೊತೆ ಇರು, ನಾನು ಹೋಗ್ತೀನಣ್ಣ ದೂರ, ನೀ ಇಲ್ಲೇ ಇರಣ್ಣ, ಬ್ಯಾಡಣ್ಣ.
ಏನ್ ತಂಗಿ, ಈ ಪ್ರಪಂಚದಾಗ ನಿನಗಿಂತ ಹೆಚ್ಚಿಗೆ ಬೆಲೆ ಬಾಳುವ ವಸ್ತು ಯಾವುದವ್ವ ತಂಗಿ? ನನ್ನ ಜೀವನ ಇರುವವರೆಗೆ ನನ್ನ ಒಡ ಹುಟ್ಟಿದ ತಂಗಿ ನಾನು ಕೂಡ ನೀನು ನಡೆ ತಂಗಿ, ಹೋಗೋನು ನಡಿ. ತಂಗಿಗಿಂತ ಹೆಚ್ಚಿಗೆ ಯಾವುದು? ಹೆಂಡತಿ ಇವತ್ತು ಬರ್ತಾಳ, ನಾಳೆಗೆ ಹೋಗ್ತಾಳ. ನನ್ನ ಒಡ ಹುಟ್ಟಿದ ತಂಗಿನೇ ನನಗೆ ಬಂಗಾರ ಇದ್ದಂಗೆ. ಅದಕ್ಕೆ ನನ್ನ ತಂಗಿಗೆ ನನ್ನ ಹೆಂಡತಿ ಪರಿ ಪರಿ ತ್ರಾಸು ಕೊಟ್ಟು ಆಕಿನ ಬಾವಿಗೆ ವಿಧಿಯಾಗಿ ನಿಂತಂತ ಹೆಂಡತಿ ಯಾವ ಲೆಕ್ಕ? ನಮ್ಮ ಮೌನ ಗರ್ಭದಲ್ಲಿ ಹುಟ್ಟಿ ಅಣ್ಣ ಎಂದು ಕರೆದು ನಕ್ಕು ನಡೆಯುವ ನನ್ನ ತಂಗಿ ವಜ್ರ ವಜ್ರಕ್ಕಿಂತ ಹೆಚ್ಚಿನ ಬೆಲೆ ಬಾಳುವ ನನ್ನ ತಂಗಿನೇ ನನಗೆ ಬೇಕು. ಅದಕ್ಕಾಗಿ ಸರ್, ಇದು GODAMBI KAKA YouTube. ಈ ಯೂಟ್ಯೂಬ್ ಎಂತಾರ ಮಾಡಿವಪ್ಪ ಅಂದ್ರೆ ವಿಡಿಯೋ ಮಾಡಾಕ ನಮಗೆ ಕಣ್ಣಾನು ನೀರು ಬಂದಾವು. ಏನು ಮಾತಾಡ್ಬೇಕು ಅಂದ್ರೆ ನಮ್ಗೆ ಗೊತ್ತಾಗಿಲ್ಲ. ಅಂತ ಒಂದು ಅಣ್ಣ ತಂಗಿ ಸ್ಟೋರಿ ಕೊಟ್ಟೇವಿ. ನನಗ ನಮ್ಮ ಕೂಡ ಸಾಥ್ ತಗೊಂಡು ಇವರು ಲಾವಣ್ಯ ಅಂತ ಹೇಳಿ ಬಿಜಾಪುರ್ ನನ್ನ ಹೆಂಡತಿ ಪಾತ್ರ ಮಾಡ್ಯಾರ. ಈ ಅವಿ ಹೊಸ್ತಾಗಿ ಬಂದಾಳ, ಇನ್ನು ಏನು ಮಾತಾಡ್ಬೇಕು ಅಂತ ಗೊತ್ತಿಲ್ಲದಾಗ ಆಕಿ ಕಣ್ಣಾಗ ನೀರ್ ತೆಗೆದ್ರೆ ನಮ್ಮ ಕಣ್ಣಾಗ ನೀರು ಹೋಗ್ಯಾವು ಅಂತ ಒಂದು ತಂಗಿ ಪಾತ್ರ ಮಾಡ್ಯಾಳ. ಅದಕ್ಕೆ ಈ ವಿಡಿಯೋ ಯಾವಾಗ ಬರ್ತದಪ್ಪ ಅಂದ್ರೆ GODAMBI KAKA ಯೂಟ್ಯೂಬ್ದಾಗ ಬರ್ತದೆ. ನೋಡಿ ಅಭಿಮಾನಿ ಬಂಧುಗಳೇ, ನೀವು ಕಮಿಟ್ನಾಗ ಇಂಥದೇ ಸ್ಟೋರಿ ಬೇಕಂತ ಕಮಿಟ್ ಮಾಡಿದ್ರೆ ಇದಕ್ಕಿಂತ ಹೆಚ್ಚಿನ ಕಣ್ಣೀರಲ್ಲಿ ಕೈ ತೊಳೆಯುವಂತ ಸ್ಟೋರಿ GODAMBI KAKA ಕೊಟ್ಟೆ ಕೊಡ್ತಾನ. ನಿಮ್ಮ ಮನಸ್ಸ ಗೆದ್ದೆ ಗೆದ್ದಿತ ಅಂತ ತಿಳ್ಕೊಂಡು GODAMBI KAKA ಕೈ ಮುಗಿದು ಹೇಳ್ತಾನ. ಅದಕ್ಕಾಗಿ ಇಂಥ ಸ್ಟೋರಿ ಕೊಟ್ಟೆ ಕೊಡ್ತಾನ ಅಂತ ತಿಳ್ಕೊಂಡು ನಿಮ್ಮ GODAMBI KAKA ಕೈ ಮುಗಿದು ಹೇಳ್ತಾನ. ನೀವು ಒಂದ್ ಸ್ವಲ್ಪ ಮಾತಾಡ್ರಿ.
ನಮಸ್ಕಾರ ರೀ, ನಾ ಮಾತಾಡೋದು ಲಾವಣ್ಯ ಬಿಜಾಪುರ್ ಅಂತ. ಒಳ್ಳೆ ಕಂಟೆಂಟ್ ಕೊಟ್ಟಿರುವ ಒಂದು ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸ್ರಿ.
ನಾನು ಬಿಜಾಪುರ ರೇಣುಕಾ.
ಅಕ್ಕಿ ಬಿಜಾಪುರ ರೇಣುಕಾ ಅಂತಂದ ತಂಗಿ ಆಗ್ಬೇಕ್ರಿ. ಅಕ್ಕಿ ಈಗ ಸಣ್ಣ ಕಲಾವಿದ ಬೆಳಾಕತ್ತಾಳ, ನಿಮ್ಮ ಆಶೀರ್ವಾದದಿಂದ ಬೆಳೆಸ್ರಿ. ನಾವು ಕೂಡ ನಿಮ್ಮ ಸಪೋರ್ಟಿಂದ ಬೆಳೆದೆವು. ಇನ್ನ ಕೂಡ GODAMBI KAKA ಚಾನೆಲ್ದಾಗ ಹೊಸ ಹೊಸ ಕಂಟೆಂಟ್ ಬರ್ತಿರ್ತಾವ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ. ನಿಮಗ ಎಂಥದ್ದು ಇಷ್ಟ ಆಗ್ತೈತಿ ಅಷ್ಟು ನಾವು ಟ್ರೈ ಮಾಡಕ್ ಆಗ್ಲಿಕ್ಕಂದ್ರೂ ಟ್ರೈ ಮಾಡ್ತಿರ್ತೇವೆ. ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಿರ್ತೈತೆ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹಿಂಗ ಇರ್ಲಿ ಗೋಡಂಬಿ ಕಾಕನ ಮೇಲೆ.
ನಮಸ್ಕಾರ.